ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ದಿನಾಚರಣೆಯ ನಿರೂಪಣೆಯನ್ನು ತಿಳಿದುಕೊಳ್ಳೋಣ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಬೇಗ ತಲುಪುತ್ತೆ, ಯಾವುದೇ ವಿಡಿಯೋಗಳು ಮಿಸ್ ಆಗೋದಿಲ್ಲ. ಅದಕ್ಕೋಸ್ಕರ ಬನ್ನಿ ಹಾಗಾದರೆ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸೋಣ. ಶಿಕ್ಷಕರ ದಿನಾಚರಣೆಯ ನಿರೂಪಣೆ. ಸರ್ವರಿಗೂ ಶುಭ ಮುಂಜಾನೆ. ಎಲ್ಲ ವಿದ್ಯಾರ್ಥಿಗಳು ಎದ್ದು ನಿಂತು ಆಗಮಿಸುತ್ತಿರುವ ಶಿಕ್ಷಕರಿಗೆ ಹೂವುಗಳನ್ನು ಹಾಕುವುದರ ಮೂಲಕ ಎಲ್ಲ ಗುರುವೃಂದವನ್ನು ಸ್ವಾಗತಿಸೋಣ. ಮೊದಲನೇದಾಗಿ ಎಲ್ಲ ಶಿಕ್ಷಕರು ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಥರ ಹೇಳಿದ ನಂತರ ನಾವೊಂದು ನುಡಿಮುತ್ತು ಹೇಳಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರ ಪುಸ್ತಕದ ಪುಟದೊಳಗೆ ಸ್ಫುಟವಾಗಿ ಬೆರೆಸಿ ನುಡಿಯೊಂದಿಗೆ ಉತ್ತಮ ನಡೆಯನ್ನು ಕಲಿಸಿದ, ಬೋಧನೆಯ ಮೂಲಕ ಸಾಧನೆಯ ಹಾದಿಗೆ ನಡೆಸಿದ ಗುರುವರ್ಯರೆಲ್ಲರಿಗೂ ಸಾವಿರ ಸಾವಿರ ಸಾವಿರದ ಶರಣು ಶರಣಾರ್ಥಿಗಳು. ಇಂತಹ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಇದನ್ನು ನಾವು ಫಸ್ಟು ಹೇಳಬೇಕಾಗುತ್ತೆ ಸ್ನೇಹಿತರೆ. ಇದಾದ ನಂತರ ಪ್ರಾರ್ಥನಾ ಗೀತೆ. ಶಿಕ್ಷಕರ ದಿನಾಚರಣೆಯ ಈ ಅದ್ಭುತ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನಾ ಗೀತೆಯನ್ನು ಡ್ಯಾಶ್ ರವರು ಹಾಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂಥೇಳಿ ಹೇಳಬೇಕು. ಅವರು ಹಾಡಿ ಹೋದ ನಂತರ ಪ್ರಾರ್ಥನಾ ಗೀತೆಯನ್ನು ಹಾಡಿದಂತಹ ವಿದ್ಯಾರ್ಥಿಗೆ ಧನ್ಯವಾದಗಳು ಅಥವಾ ಸುಶ್ರಾವ್ಯವಾಗಿ ಪ್ರಾರ್ಥಿಸಿದಂತಹ ವಿದ್ಯಾರ್ಥಿಯವರಿಗೆ ಎಲ್ಲರ ಪರವಾಗಿ ಧನ್ಯವಾದ ಅಂತ ನಾವು ತಿಳಿಸ್ಬೋದು ಸ್ನೇಹಿತರೆ. ಮುಂದಿನ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ. ಈಗ ವೇದಿಕೆಯ ಮೇಲಿರುವಂತಹ ಗಣ್ಯರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ ಅಂಥೇಳಿ ಎಲ್ಲ ಶಿಕ್ಷಕರನ್ನು ವೇದಿಕೆಗೆ ಕರಿಬೇಕಾಗುತ್ತೆ ಸ್ನೇಹಿತರೆ. ಉದ್ಘಾಟನೆಯನ್ನು ಮಾಡಿದ ನಂತರ ಜ್ಯೋತಿಯನ್ನು ಬೆಳಗಿಸಿದ, ಅಂಧಕಾರ ತೊಲಗಿಸಿ ಜ್ಞಾನದ ದಿವಿಗೆಯ ಬೆಳಗಿಸಿದ, ಅಜ್ಞಾನದ ಕತ್ತಲೆ ಅಳಿಸಿ ಸುಜ್ಞಾನದ ಜ್ಯೋತಿ ಬೆಳಗಿಸಿದ ಎಲ್ಲ ಗುರುವರ್ಯರಿಗೂ ನನ್ನ ನಮನಗಳು ಅಂಥೇಳಿ ತಿಳಿಸ್ಬೇಕು. ಅದಾದ ನಂತರ ಪುಷ್ಪ ನಮನ ಮತ್ತು ಪೂಜೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಭಾವಚಿತ್ರಕ್ಕೆ ಶಿಕ್ಷಕರಿಂದ ಈಗ ಪುಷ್ಪ ನಮನ ಹಾಗೂ ಪೂಜೆಯನ್ನು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಕೆಲವೊಬ್ಬರು ಪೂಜೆಯನ್ನು ಮಾಡ್ತಾರೆ, ಪುಷ್ಪ ನಮನವನ್ನು ನಾವು ಸಲ್ಲಿಸ್ಬೋದು. ಎರಡೂ ಮಾಡಿದ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಮುಂದೆ ಅವ್ರು ಪೂಜೆ ಮಾಡುವವರಿಗೆ ನಾವು ಕೆಲವೊಂದಿಷ್ಟು ಮಾತುಗಳನ್ನು ಹೇಳ್ಬೋದು ಈ ಥರ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು 5ನೇ ಸೆಪ್ಟೆಂಬರ್ 1888ರಲ್ಲಿ ಸರ್ವಪಲ್ಲಿ ವೀರಸ್ವಾಮಿ ಮತ್ತು ಸೀತಮ್ಮರವರ ತೆಲುಗು ನಿಯೋಗಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಇವರು ಶಿಕ್ಷಣ ಕ್ಷೇತ್ರಕ್ಕೆ ಮಾಡಿರುವ ಸಾಧನೆಯನ್ನು ಕಂಡು ಭಾರತ ಸರ್ಕಾರ ಇವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಲು ಪ್ರಾರಂಭಿಸಿತು. ಅಂದಿನಿಂದ ಇವರ ನೆನಪಿನ ಅಂಗವಾಗಿ ಶಿಕ್ಷಕ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ ಅಂಥೇಳಿ ನಾವು ಹೇಳಬೇಕಾಗುತ್ತೆ ಅವ್ರು ಪೂಜೆ ಮಾಡುವವರಿಗೆ. ಅದಾದ ನಂತರ ಇಂತಹ ಅದ್ಭುತ ವ್ಯಕ್ತಿಗೆ ಪುಷ್ಪ ನಮನ ಹಾಗೂ ಪೂಜೆಯನ್ನು ಮಾಡಿದಂತಹ ಎಲ್ಲ ಗುರುಗಳಿಗೆ ಧನ್ಯವಾದಗಳಂತೇಳಿ ತಿಳಿಸ್ಬೇಕು. ಅದಾದ ನಂತರ ಸ್ವಾಗತ. ಜ್ಞಾನದ ಬೆಳಕನ್ನು ನೀಡಿ ಮಾನವೀಯ ಮೌಲ್ಯಗಳನ್ನು ಹೇಳಿಕೊಟ್ಟು ಸಮಾಜದಲ್ಲಿ ಗೌರವಯುತವಾಗಿ ಬದುಕನ್ನು ಕಟ್ಟಿಕೊಳ್ಳಲು ಕಾರಣರಾದ ನನ್ನೆಲ್ಲ ಗುರುವೃಂದವನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ಡ್ಯಾಶ್ ರವರು ಅಂತೇಳಿ ಹೇಳಬೇಕು. ಅವರು ಸ್ವಾಗತವನ್ನು ಮಾಡಿದ ನಂತರ ಜೀವನದಲ್ಲಿ ಗುರಿ, ಸಾಧನೆಯ ಹಠ, ಶಿಸ್ತು ಇವೆಲ್ಲ ಕಲಿಸಿದ ಶಿಕ್ಷಕರನ್ನು ಸ್ವಾಗತಿಸಿದ ಡ್ಯಾಶ್ ರವರಿಗೆ ಧನ್ಯವಾದಗಳು, ಧನ್ಯವಾದವನ್ನು ತಿಳಿಸ್ಬೇಕು. ಮುಂದಿನ ಕಾರ್ಯಕ್ರಮ ಪ್ರಾಸ್ತಾವಿಕ ನುಡಿ ಅಥವಾ ದಿನಾಚರಣೆಯ ಮಹತ್ವ. ಅಲ್ಲಿ ನಾವು ಒಂದು ಕವನವನ್ನು ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಗುರುವಿಂದ ಬಂಧುಗಳು, ಗುರುವಿಂದ ಪರದೈವ, ಗುರುವಿಂದಲಾದದ್ದು ಪುಣ್ಯಲೋಕಕ್ಕೆ, ಗುರುವಿಂದ ಮುಕ್ತಿ ಸರ್ವಜ್ಞ. ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂತಹ ಶ್ರೀಯುತ ಡ್ಯಾಶ್ ರವರು ಶಿಕ್ಷಕ ದಿನಾಚರಣೆಯ ಮಹತ್ವವನ್ನು ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತೇಳಿ ಹೇಳಬೇಕು. ಅವರು ತಮ್ಮ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ಅದಾದ ನಂತರ ನಾವು ಈ ರೀತಿಯಾಗಿ ಹೇಳಬೇಕು. ಶಿಕ್ಷಕರ ದಿನಾಚರಣೆಯ ಮಹತ್ವವನ್ನು ತಿಳಿಸಿದ ಮುಖ್ಯ ಗುರುಗಳಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು, ಧನ್ಯವಾದಗಳನ್ನು ತಿಳಿಸ್ಬೇಕಾಗುತ್ತೆ. ಅದಾದ ನಂತರ ಶಿಕ್ಷಕರ ದಿನಾಚರಣೆಯ ಕುರಿತು ವಿದ್ಯಾರ್ಥಿಗಳಿಂದ ಭಾಷಣ. ಶಿಕ್ಷಕರ ದಿನಾಚರಣೆಯ ಕುರಿತು ತಮ್ಮ ಅನಿಸಿಕೆಯನ್ನು ತಿಳಿಸಬೇಕೆಂದು ಡ್ಯಾಶ್ ರವರಿಗೆ ಕೇಳಿಕೊಳ್ಳುತ್ತೇನೆ. ಅಂದರೆ ಯಾವ ವಿದ್ಯಾರ್ಥಿ ಹೇಳ್ತಾನೆ ಆ ವಿದ್ಯಾರ್ಥಿ ಹೆಸರನ್ನು ನಾವು ತಿಳಿಸ್ಬೇಕು. ತಿಳಿಸಾದ ನಂತರ ಅವರು ಅನಿಸಿಕೆಯನ್ನು ವ್ಯಕ್ತಪಡಿಸಿ ಆದ ನಂತರ ಶಿಕ್ಷಕರ ಮಹತ್ವವನ್ನು ತಿಳಿಸಿದ ಹಾಗೂ ನಾವು ಶಿಕ್ಷಕರಾಗಲು ಸ್ಫೂರ್ತಿಯ ಮಾತುಗಳನ್ನು ಆಡಿದಂತಹ ವಿದ್ಯಾರ್ಥಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ನಾವು ತಿಳಿಸ್ಬೇಕು. ಇದೇ ರೀತಿಯಾಗಿ ಯಾರ್ಯಾರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೋ ಅವರೆಲ್ಲರಿಗೂ ನಾವು ಈ ಥರ ತಿಳಿಸಿದ್ರೂ ಚೆನ್ನಾಗಿರುತ್ತೆ. ನೆಕ್ಸ್ಟ್, ಶಿಕ್ಷಕರ ಭಾಷಣ. ಜೀವ ತಾಯಿಯ ಭಿಕ್ಷೆ, ಬದುಕು ತಂದೆಯ ಭಿಕ್ಷೆ, ಆದರೆ ಜ್ಞಾನ ಗುರುವಿನ ಭಿಕ್ಷೆ. ಮೊದಲನೇದಾಗಿ ನಮ್ಮ ಶಾಲೆಯ ಶಿಕ್ಷಕಿಯಾದ ಡ್ಯಾಶ್ ಮಿಸ್ರವರು ಶಿಕ್ಷಕರ ದಿನಾಚರಣೆಯ ಕುರಿತು ತಮ್ಮ ಅನಿಸಿಕೆಗಳನ್ನು ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಶಿಕ್ಷಕರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ ಆದ ನಂತರ ಶಿಕ್ಷಕರೆಂದರೆ ಕೇವಲ ಪಾಠ ಬೋಧನೆಯನ್ನು ಮಾಡದೆ ವಿದ್ಯಾರ್ಥಿಗಳ ಜೊತೆ ವಿದ್ಯಾರ್ಥಿಗಳಾಗಿ ಆಟ ಪಾಠಗಳನ್ನು ಹೇಳಿಕೊಡುವ ಸ್ನೇಹಿತರಾಗಿದ್ದಾರೆ ಎಂದು ತಮ್ಮ ಅನಿಸಿಕೆಯನ್ನು ತಿಳಿಸಿದಂತಹ ಮಿಸ್ರವರಿಗೆ ಧನ್ಯವಾದಗಳು ಅಂತೇಳಿ ತಿಳಿಸ್ಬೇಕು. ಅದೇ ರೀತಿಯಾಗಿ ಮುಂದಿನದಾಗಿ ಇನ್ನೊಬ್ಬರು ಯಾರಾದರೂ ಸ್ಪೀಚ್ ಮಾಡಿದರೆ ಮುಂದೆ ಈ ರೀತಿಯಾಗಿ ಹೇಳಬೇಕು. ಮುಂದಿನದಾಗಿ ಡ್ಯಾಶ್ ಮಿಸ್ರವರು ತಮ್ಮ ಅನಿಸಿಕೆಗಳನ್ನು ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂಥೇಳಿ ಹೇಳಬೇಕು. ಅದಾದ ನಂತರ ಕಥೆಯ ಮೂಲಕ ತಮ್ಮ ಅನಿಸಿಕೆಯನ್ನು ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ತಿಳಿಸಿದ ಮಿಸ್ರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ನಾವು ತಿಳಿಸ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಈ ಥರ. ಅದಾದ ನಂತರ ಶಿಕ್ಷಕರ ಬಗ್ಗೆ ಕವನ ವಾಚನ, ನೃತ್ಯ, ಹಾಡು, ನಾಟಕ ಈ ರೀತಿಯಾಗಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಯಾವ ಮಾಡ್ತೀವಿ ಅದನ್ನು ಮಾಡಿಸ್ಬೇಕಾಗುತ್ತೆ. ಮೊದಲನೇದಾಗಿ ಶಿಕ್ಷಕರ ದಿನಾಚರಣೆಯ ಕುರಿತು ವಿದ್ಯಾರ್ಥಿಗಳಿಂದ ಹಾಡು. ವಿದ್ಯಾರ್ಥಿ ಹಾಡಾಡ್ತಿದ್ರೆ ಹಾಡನ್ನು ಹೇಳಬೇಕು. ಈ ಹಾಡನ್ನು ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಡ್ಯಾಶ್ ಸಂಗಡಿಗರಿಂದ ಹಾಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತೇಳಿ ನಾವು ತಿಳಿಸ್ಬೇಕು. ಅವ್ರು ಹಾಡಿ ಹೋದ ನಂತರ ಆ ಹಾಡು ಯಾವುದಕ್ಕೆ ಸಂಬಂಧಪಟ್ಟಿದೆ ಅದನ್ನು ನಾವು ಇಲ್ಲಿ ಬರಿಬೇಕಾಗುತ್ತೆ. ಶಿಕ್ಷಕರ ದಿನಾಚರಣೆ ಇತ್ತಂತಂದರೆ ಅದನ್ನು ನಾವು ಇಲ್ಲಿ ಮೆನ್ಷನ್ ಮಾಡ್ಬೋದು, ಈ ಥರ ಮೆನ್ಷನ್ ಮಾಡ್ಬೋದು. ಅಕ್ಷರ ಕಲಿಸಿ ಆಡಲು ಪಾಡಲು ಕಲಿಸಿದ, ವಿದ್ಯೆ ಬುದ್ಧಿ ಕಲಿಸಿ ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ಸಾಗುವ ಹಾಗೆ ಮಾಡಿದ ಗುರುಗಳಿಗೆ ಧನ್ಯವಾದಗಳನ್ನು ತಿಳಿಸಿದ ಹಾಗೂ ಅರ್ಥಗರ್ಭಿತವಾದ ಹಾಡನ್ನು ಹಾಡಿದಂತಹ ವಿದ್ಯಾರ್ಥಿಗಳಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ ಅಂತೇಳಿ ಹೇಳಬೇಕು. ಅದಾದ ನಂತರ ಶಿಕ್ಷಕರ ದಿನಾಚರಣೆ ಅಂಗವಾಗಿ ದೇಶಕ್ಕೆ ಯೋಧ ನಾಡಿಗೆ ರೈತ ಬಾಳಿಗೆ ಗುರುವೊಬ್ಬ ತಾನೆ ಎಂಬ ಹಾಡಿಗೆ ನೃತ್ಯ ಮಾಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಡ್ಯಾಶ್ ವಿದ್ಯಾರ್ಥಿಗಳು ಅಂಥೇಳಿ ಹೇಳ್ಬೋದು. ಆ ಹಾಡಿಗೆ ಡ್ಯಾನ್ಸ್ ಆದ ನಂತರ ಇಂತಹ ಅದ್ಭುತ ಹಾಡಿಗೆ ನೃತ್ಯವನ್ನು ಮಾಡಿ ಶಿಕ್ಷಕರ ಮಹತ್ವವನ್ನು ತಿಳಿಸಿಕೊಟ್ಟ ವಿದ್ಯಾರ್ಥಿಗಳಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಅದೇ ರೀತಿಯಾಗಿ ಹಾಡಾಡಿದರೆ ಈ ರೀತಿಯಾಗಿ ಹೇಳಬೇಕು. ನೋಡಿ, ನಾ ಬರೆದಿದ್ದೀನಿ. ಮುಂದಿನದಾಗಿ ಬಹುಮಾನ ವಿತರಣಾ ಕಾರ್ಯಕ್ರಮ. ವರ್ಷ ಪೂರ್ತಿ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡುತ್ತಾ ತಮ್ಮ ಬಾಲ್ಯವನ್ನೇ ಮರೆತಿರುವ ಶಿಕ್ಷಕರಿಗೆ ತಮ್ಮ ಬಾಲ್ಯವನ್ನು ನೆನಪಿಸಲು ಆಟಗಳನ್ನು ಆಡಿಸಿ ಅವರ ಬಾಲ್ಯದ ನೆನಪುಗಳನ್ನು ಮರುಕಳಿಸಿದೆವು. ಮಕ್ಕಳಂತೆ ಆಟಗಳನ್ನು ಆಡಿ ವಿಜೇತರಾದ ಶಿಕ್ಷಕರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ವಿದ್ಯಾರ್ಥಿಯಾದ ವಿಜಯ್, 6ನೇ ತರಗತಿ ವಿದ್ಯಾರ್ಥಿ ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತ ಹೇಳಿ ಹೇಳಬೇಕು. ಅವ್ರು ಬಂದು ಹೇಳ್ತಾರೆ. ಅದಾದ ನಂತರ ಅವ್ರು ಹೇಳಿ ಆದ ನಂತರ ಆ ಕಾರ್ಯಕ್ರಮ ಮುಗಿಸಿದ ನಂತರ ಅಚ್ಚುಕಟ್ಟಾಗಿ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟ ವಿಜಯ್ಗೆ ಧನ್ಯವಾದಗಳು ಅಂತೇಳಿ ನಾವು ತಿಳಿಸ್ಬೇಕು. ಅದಾದ ನಂತರ ಮುಂದಿನ ಕಾರ್ಯಕ್ರಮ ಶಿಕ್ಷಕರಿಗೆ ಸನ್ಮಾನ ಹಾಗೂ ನೆನಪಿನ ಕಾಣಿಕೆ ವಿತರಣೆ.
ವರ್ಷ ಪೂರ್ತಿ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿ ತಮ್ಮನ್ನೇ ತಾವು ಮರೆತು ನಮಗೋಸ್ಕರ ತಮ್ಮ ಹೆಚ್ಚಿನ ಸಮಯವನ್ನು ಕಳೆಯುತ್ತಿರುವ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ಸುಸಮಯ ಅಥವಾ ಸುದಿನ ಅಂತ ಹೇಳಿ ನಾವು ಹೇಳಬೇಕು. ಅದಾದ ನಂತರ ಈ ರೀತಿಯಾಗಿ ಹೇಳ್ಬೋದು ನೋಡಿ ಸ್ನೇಹಿತರೆ. ಮೊದಲನೇದಾಗಿ LKG ವಿದ್ಯಾರ್ಥಿಗಳಿಂದ ಮಿಸ್ರವರಿಗೆ ಸನ್ಮಾನ ಹಾಗೂ ನೆನಪಿನ ಕಾಣಿಕೆ ವಿತರಣೆ. LKG ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ಮಿಸ್ರವರಿಗೆ ನೆನಪಿನ ಕಾಣಿಕೆಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂಥೇಳಿ ಹೇಳಬೇಕು. ಅವರೆಲ್ಲ ಗಿಫ್ಟ್ ಕೊಟ್ಟಾದ ನಂತರ ಈ ರೀತಿಯಾಗಿ ಹೇಳಬೇಕು. ನಿಷ್ಕಲ್ಮಶ ಹಾಗೂ ಮುಗ್ಧ ಮನಸ್ಸಿನಿಂದ ನೆನಪಿನ ಕಾಣಿಕೆಯನ್ನು ನೀಡಿದ ವಿದ್ಯಾರ್ಥಿಗಳಿಗೆ ಹಾಗೂ ಸನ್ಮಾನ ಹಾಗೂ ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಿದಂತಹ ಮಿಸ್ರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಎಷ್ಟು ಜನ ಇರ್ತಾರೋ ಅವರಿಗೆಲ್ಲ ಇದೇ ಥರ ಬರೆದ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಬರೆದಿದ್ದೀನಿ. ಈ ಥರ ಅವರೆಲ್ಲರ ಹೆಸರುಗಳನ್ನು ನಾವು ಬರ್ಕೋಬೋದು. ಅಧ್ಯಕ್ಷೀಯ ನುಡಿ. ಶ್ರೀ ವೀರನಾಗಮ್ಮ ನ್ಯಾಷನಲ್ ಪಬ್ಲಿಕ್ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಯುತ ಡ್ಯಾಶ್ ಸರ್ ಅವರು ಶಿಕ್ಷಕರ ದಿನಾಚರಣೆ ಅಂಗವಾಗಿ ಅಧ್ಯಕ್ಷೀಯ ನುಡಿಗಳನ್ನು ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂಥೇಳಿ ಹೇಳಬೇಕು. ಅದಾದ ನಂತರ ಕೊನೆಯದಾಗಿ ವಂದನಾರ್ಪಣಾ ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮ ವಂದನಾರ್ಪಣಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ಡ್ಯಾಶ್ ರವರು ನೆರವೇರಿಸಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಅಂಥೇಳಿ ಹೇಳಬೇಕು. ಇಷ್ಟು ಹೇಳಿದರೆ ಈ ಶಿಕ್ಷಕರ ದಿನಾಚರಣೆ ನಿರೂಪಣೆ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ ಸ್ನೇಹಿತರೆ. Thank you, thanks for watching.